ಏ ಬಾ ಇರ್ಲಿ ಮಕ್ಕಳು ಬಿಡ್ರಿ, ಪಾಪ ದನ ಬಿಡ್ರಿ. ಆಯ್ತು, ಇನ್ನೊಂದು 5 ಮಿನಿಟ್ ಗಪ್ರಿ. ಬಿಡಿ ಬಿಡ್ರಿ,
ಬಿಡ್ರಿ ಬಿಡ್ರಿ, ಒಂದ್ 5 ಮಿನಿಟ್ ಐತ್ರಿ ಬರೇ, ಏನ್ ಮಾಡೋದನ್ನ ಬಿಡ್ರಿ.
ಒಂದು 5 ಮಿನಿಟ್ ಗಪ್ರಿ. ಇಲ್ಲಿ ಕೂಡಿರ್ತಕ್ಕಂಥ
ಹೌದು.
ಎಲ್ಲ ಧರ್ಮದ ಎಲ್ಲ ಗುರಿ ಹಿರಿಗೆ ಸಿದ್ದಣ್ಣ
ಹಾ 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 ರೀ ಸರ್, ಏನ್ ಮಾಡ್ಬೇಕೈತ್ರಿ
ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಬಂಧುಗಳೇ, ತಾವೆಲ್ಲರೂ ಕೂಡ ಇಷ್ಟೊತ್ತನ ಏನೇನು ಮಾತಾಡಿದ್ರು, ಏನೇನು ಹಾಡಿದ್ರು
ಹೇಳಿ? ಹೌದು. ಹಾ, ಏನ್ ಹಾಡಿದ್ರು?
ಅಂತಕ್ಕಂಥದ್ದು ನೀವೆಲ್ಲರೂ ಕೇಳಿರಿ.
ಹೌದ್ರಿ.
ನಮ್ಮ ಶಾಂತಕ್ಕ ಹೇಳಿದಳು.
ಏನ್ ಹೇಳಿದ್ರಿಪ್ಪ?
ನನ್ನ ವಾದ ಪಾಳ್ಯದಾಗ ಒಂದು ಮಾತು ಹೇಳಿದೆ ಸಿದ್ದಣ್ಣ.
ಏನ್ ಹೇಳಿದ್ರಿ ಸರ?
ಇದು ನೋಡು, ಹಳ್ಳಿಗೆರೆ ಶಾಂತಕ್ಕ ಭಾಳ ಹುಚ್ಚರ ಥರ ಮಾಡಾಕತ್ತಾಳ, ಇದನ್ನ ಯಾಕಾಡ್ರಿ ಹಂಪ್ ಹರಿದ್ ಬಿಡು, ಇದನ್ನ ಯಾಕಾಡ್ರಿ ಹಂಪ್ ಹರಿದ್ ಕೊಡು, ಹುಚ್ಚಗಾರ ಹುಳುಕಗಾರ ಕೊಟ್ಟು ಬಿಡು ಅಂದ ಕೂಡಲೇ
ಹೌದು. ಹಾ, ಏನಂದ್ರಿಪ್ಪ ಅವಾಗ ಅವರು?
ಶಾಂತಕ್ಕಂದಳ ಒಂದು ಮಾತು ನೀವೆಲ್ಲರೂ ಕೇಳಿರಿ.
ಏನಂದ್ರಿ?
ಓ ಮಾಳು ಅಣ್ಣವ್ರ,
ಓ
ಮಾಳು ಅಣ್ಣವ್ರ, ಜರ್ ನಾ ಹಾಡೋದು ಬಂದ್ ಮಾಡಿ ಅಂದ್ರ ನಿಮ್ಮ ಬಾಯಾಗ ಮಣ್ಣತ್ತಂದ್ರ ಅವ್ರು.
ಅಬ್ಬಬ್ಬಬ್ಬಬ್ಬ,
ಅಲ್ರಿ, ಹೆಣ್ಮಕ್ಳಿಗೆ ಐತಿ ದೋನ್ಸೆ, ನಮಗೈತಿ ಪಾಸೆ.
ಒಂದ್ ಅಗದ ಮಾಡ್ರಿ,
ಏನ ತೀನ್ಸೆ ನೀನು ಕೊಡ್.
ಏನ್ ಮಾಡು?
ಹಾಡ್ಕಿ ಬಿಟ್ಟು ನೀವು ಕಸಕ್ ಹೋಗ್ರಿ, ಯಾರಿಗೆ ಎಷ್ಟು ಪಗಾರ ಬರ್ತದ ನೋಡು.
ಹೌದು ಅಲ್ರಿ, ಇವ್ರಿಗೆ ದೋಣ್ಸೆ ಐತಿ, ನಮಗ್ ಪಾಸೆ ಐತಿ.
ಹೌದು,
ಇವ್ ತೀನ್ಸೆದ ಹೌದ್ರಿ ಅಣ್ಣ. ಇವ್
ನನಗೆ 700 ಐತ್ರಿ.
ನಿನಗ ಈಗ ಮತ್ತೆ 100 ಕಡಿಮೆ ಮಾಡಿದ್ವಲ್ಲ ಗಾಡಿದಾಗ ಕೂತಾಗ.
ಹೌದು ಹೌದೌದು.
ಖರೆ ಬಾಯಿ ನಿಂದು ತಪ್ಪ ಕಲ್ಪನೆ,
ಹೆಂಗ್ರಿಪ್ಪ?
ಗಾಡಿ ಬಡ್ಡ್ಯಾಂಗ ನಾಯಿ ಹೋದಂಗ ಮಾತಾಡ್ಲಕತ್ತದಿ.
ಗಾಡಿ ಬಡ್ಯಾಗ ನಾಯಿ ಹೋದಂಗಂದ್ರ ಹೆಂಗ್ರಿಪ್ಪ ಇದು?
ಶಾಂತಾಕ್ ತಿಳ್ಕೊಂಡಾಳ, ಇವಂದು ಮಾಳೊಂದು ಸಂಸಾರ ಶಾಂತಾಕ್ನಿಂದ ನಡೆದ ಶಾಂತಾಕ್ ತಿಳ್ಕೊಂಡಾಳ.
ಕರೆ ಮಾಳುನ್ ಸಂಸಾರ ಹೆಂಗ್ ನಡದ್ರಿಪ್ಪ?
ಅದು ನಡಿಯಂಗ ನಡೆದದ, ಯಾರ್ದು ನಿಂತಿಲ್ಲ.
ಹೌದು
ನೋಡು, ರಾಜ ಸತ್ರ ರಾಜಕ್ಕೆ ನಿಂತಿಲ್ಲ.
ಹೌದಾ? ಏ ನಿಂತಿಲ್ಲಪ್ಪ, ನಿಂತಿಲ್ಲ.
ನೀ ತಿಳ್ಕೊಂಡದಿ ನನ್ನಿಂದ ಮಾಳಪ್ಪನ ಮನೆತನ ನಡೆದದತ್ತ ನೀ ತಿಳ್ಕೊಂಡಿದ್ ಕರೆ, ನಿನ್ನಿಂದ ಮನೆತನ ನಂದು ನಡಿಲಾಕತ್ತಿಲ್ಲ.
ಹೌದು ಹೌದು,
ಕರೆ ನಿಂದೇ ಸಂಸಾರ ನಿತ್ತದ ಹೊರತಾಗಿ ನಂದು ಸಂಸಾರ ನಡೆದದ.
ನಡ್ದದ್ ನಡ್ದದ್.
ನೀ ತಿಳ್ಕೊಂಡಿದ್ದಿ ತವ್ರ ಮನಿ ಸಂಸಾರ ನಡಿಬೇಕಾದ್ರೆ ಇದು ನನ್ನಿಂದೇ ನಡೆದತ್ತ ನೀ ತಿಳ್ಕೊಂಡಿ.
ಹ್ಞೂ,
ಗಾಡಿ ಬಡ್ಡ್ಯಾಗ ನಾಯಿ ಹೊಂಟಿರ್ತದ, ಗಾಡಿಯರ್ ಮುಂದ್ ಮುಂದ್ ಹೋಗ್ತಿರ್ತದ.
ಅದಾಗ
ಆ ಗಾಡಿ ನೆಲಿಗೆ ಬಡ್ಡ್ಯಾಗ ನಾಯಿ ಹೋಗ್ತಿರ್ತದ, ನಾಯಿ ಎತ್ತಿರ್ತದ.
ಏನತ್ರಿಪ್ಪ?
ಇಷ್ಟು ದೊಡ್ಡ ಗಾಡಿ ಹೆಂಗ್ ಜಕ್ಕೊಂಡ್ ಹೊಂಟ ನೋಡ್ ನಾನು.
ಹಾ ಹಾ, ನಾಯಿ ವಿಚಾರ ಮಾಡ್ತಿತ್ರಿ.
ನಾಯಿ ಎತ್ತೈತದ, ಈ ಗಾಡಿನ ಜಕ್ಕೊಂಡ್ ಹೋಗ್ತಾನ, ನಂದೆಷ್ಟು ಪವರ್ಫುಲ್ ಇರ್ಬೇಕತ್ತ.
ಹಾ ಹಾ ಹಾ, ಹೌದು ಅಲ್ಲಿ. ಅವಾಗ ಏನಾಕ್ಕದ್ರಿಪ್ಪ?
ಗಾಡಿ ನಿತ್ತು, ಅದ್ರ ಜೋಡಿ ಇದು ನಿತ್ತು ನಾಯಿ.
ಹೌದು, ನಾನು ನಿತ್ರ ಇದು ನಿಂದ್ರತ ತಿಳ್ಕೊಂಡು ನಾಯಿ ಏನ್ ಮಾಡಿತ್ರಿಪ್ಪ?
ಇದು ನಿತ್ತು, ಎತ್ತಿನ ಗಾಡಿ ಮುಂದೆ ಹೋತ್ರಿ.
ಅವಾಗ ನಾಯಿ ಏನ್ ತಿಳ್ಕೊತ್ರಿಪ್ಪ?
ದುಬ್ಬದ ಬಿಸಿಲು ಬಡಿಲಕ್ಕ ಐತ್ರಿ, ಅದು ಉರುಕ್ ಬಿಡ್ತು ನೋಡ್ರಿ. ಅವಾಗ ಹಿಂದ್ ಮ್ಯಾಗ ನೋಡ್ತದ, ಅಲ್ಲಿ ಗಾಡಿ ಬರ್ತದ, ಗಾಡಿ 1 ಕಿಲೋಮೀಟರ್ ಮುಂದೆ ಹೋಗೈತಿ ಅದು.
ಹೌದು.
ಖರೆ ಗಾಡಿ ನಿತ್ಯನ?
ನಿತ್ತಿಲ್ಲಪ್ಪ, ನಿತ್ತಿಲ್ಲ. ಎತ್ಕೊಳ ಜಾಗ ಆಗತ್ತಾವ, ಅದ್ ಹೆಂಗ್ ನಿಂದಿರ್ತದ?
ಖರೆ ಸಮಯ ನಿತ್ಯನ?
ನಿತ್ತಿಲ್ಲ.
ಯಾಳೆ ನಿತ್ಯನು?
ನಿತ್ತಿಲ್ಲ.
ಖರೆ ಹಂಗ ನಿನ್ನಿಂದ ನಿತ್ತದ ರಾಜು ಮಾಡೋನು ಸಂಸಾರ ಅಂತ ನೀ ತಿಳ್ಕೊಂಡು ಅದು ನಿನ್ನ ಹುಚ್ಚು ಭ್ರಮೆ ಅದು.
ಹೌದು. ಹೌದು.
ನಿನಗ ತಲಿ ಕೆಟ್ಟದ.
ಹೌದಪ್ಪ, ಹೌದು.
ಸುಮ್ ನಿನಗೆ ಇನ್ನೊಂದ್ ತಾಸದ ಏನತ್ತಾರಲ್ಲ, ಕೂಳ್ ಕೆಡ್ತೈತಿ ಖರೆ ಆಳ ಕೆಡೋದಿಲ್ಲ ಅಂತ ಇನ್ನೊಂದ್ ತುಸು ದಿವ್ಸ ಕೂಳ್ ಹಾಕಿ ದುಡಿಸ್ಕೊಳಕ್ ಹತ್ತಿದ್ವಿ ನೀನು.
ಹೌದಪ್ಪ, ಹೌದು. ಕೂಳಾಕಿ ದುಡ್ಸೊಳಕತ್ತೀವು.
ಕೂಳ್ ಕೆಡ್ತದ ಕರೆ ಆಳ ಕೆಡೋದಿಲ್ಲ ಅಂತ ಹೇಳಿ ತಂಗಿ.
ಹೌದು.
ಇಂದಿಲ್ಲ ನಾಳೆ ನೀ ಗಂಡನ ಮನೆಗೆ ಹೋಗಕ್ಕದೀವ.
ಹೌದು.
ಹೆಣ್ಣ ಕೊಟ್ಟ ಹೆಣ್ಣ ಕುಲದ ಹೊರಗತ್ತ, ನೀ ಆ ಕಡೆ ಬಾಗಲ ಹೊರಗೆ ಇರಕದಾಕತ್ ನೀ.
ಹೌದಪ್ಪ, ಹೌದು.
ಕಡೆ ಸುಮ್ಮ ಅದು ಏನೋ ರಾಜು ಪಾಪ ಅದು ಒಟ್ಟು ಉತ್ತಮ ಐತೆ.
ಹೌದು.
ಅದು ನಮ್ಮ ಅಪ್ಪ ಒಂದು ಅದು ಬರೀ ನುಚ್ಚು ತಿನ್ಕೋದು, ಅದು ಸುಮ್ಮ ಐತೆ.
ಹೌದು.
ನಾವಟ್ಟು ಸುಮ್ ದಿಪ್ಪ ಅದನ್ನಂತೇಳಿ ನಾನು ಏನು ಅನ್ಲಾರ್ದಂಗ ನಾನು ಎದ್ದು ಅಡ್ಯಾಡಕ್ ಬರ್ಬೇಕಾದ್ರೆ ನಾನು ಸುಮ್ಮ ಅದನ್ನ ಅಂತೆ. ಈಕಿಗೆ ಏನಾಗ್ಬಿಟ್ಟೈತಿ, ನಮ್ದಿಂದ ನಡ್ದೈತೆ ಅಂತ ಇವ್ರು ತಿಳ್ಕೊಂಡಾರ.
ಹ್ಮ್.
ಹಾ.
ಹೌದು.
ಖರೆ ಅದು ನಿಂದ ತಪ್ಪದ, ನಿನ್ನಿಂದ ಯಾರು ನಡೆದಿಲ್ಲ ಬಾಯಿ.
ಇಲ್ಲಪ್ಪ.
ಇನ್ನೊಂದ್ 4 ದಿವ್ಸ ಹಾಡ ಹಾಡು.
ನೀವು ತಲೆಯನ್ ತೆಗೆದು ಒಗದ್ ಬಿಡ್ರಿ, ನನ್ನಿಂದ ಮನಿ ನಡ್ದದ.
ಅದನ್ನ ತಲೆಯಾನ್ ತೆಗೆದು ಹಾಕ್ರಿ.
ಹೌದು.
ಇನ್ನೊಂದ್ 4 ದಿವ್ಸ ಹಾಡ ಹಾಡು.
ಹೌದು.
4 ರೂಪಾಯಿ ರೊಕ್ಕ ಮಾಡ್ಕೊ.
ಹೌದು.
ಒಂದ್ 2 ತೊಲಿ 4-5 ತೊಲಿ ಬಂಗಾರ ಮಾಡ್ಕೊ.
ಮಾಡ್ಕೋ.
ಕೈಯಾಗ 2 ಬೆಳ್ಳಿ ಕಡಿ ಹಾಕೋ.
ನಾಳೆ ಮದ್ವೆ ಆಗಂತೂ ನಾವಂತೂ 1 ರೂಪಾಯಿ ಕೊಡವ್ರಲ್ಲ, ಒಂದ್ ತೊಲಿ ಬಂಗಾರ ಹಾಕವ್ರಲ್ಲ, ಏನ್ ಒಂದು ಗುಂಜಿ ಕೇಳಬೇಡ ನೀ.
ಮತ್ತೇನು ಹುಚ್ಚು ಕೊಡ್ಬೇಕತ್ತೆ, ಹುಳುಕು ಕೊಡ್ಬೇಕತ್ತೆ?
ಏ ಕಿಟ್ನಪ್ಪ ನಾವು.
ಏನು ಅವ್ನು ಕೇಳಿ ಕೊಡ್ಬೇಕತಿ? ಇರ್ಲಿ, ತಾವೆಲ್ಲರೂ ಕೂಡ ಇಲ್ಲಿ ತನ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಕೇಳಿರಿ.
ಹೌದು. ಕೇಳಿರಿ. ಹೌದು.
ಅಣ್ಣ ತಂಗಿ ಸಂವಾದ ಇದು ಇರ್ತದ, ನೀವು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಇದು ಒಂದು ಸಂವಾದ ಇರ್ತದ.
ಇರ್ತದ್ರಿಪ್ಪ.
ತಮ್ಮನ್ನೆಲ್ಲ ಉದ್ದೇಶ ಮಾತಾಡ್ಬೇಕಂದ್ರೆ ಇವತ್ತು ಶಾಂತಕ್ನು ನಮಗೆ ಮಾತಾಡ್ಬೇಕಾದ್ರೆ ಒಂದು ಅಭಿಮಾನದಿಂದ ಮಾತಾಡಿರ್ತಾರ.
ಹೌದು.
ಅವ್ರು ಮಾತಾಡ್ಬೇಕಾದ್ರೆ ಒಂದು ಪ್ರೀತಿ ಇಟ್ಕೊಂಡೇ ಮಾತಾಡಿರ್ತಾರ.
ಹೌದು.
ಇವತ್ತು ನಾವು ಮಾತಾಡ್ಬೇಕಾದ್ರೂ ಸ್ವತಃ ಮಾಡಿ ಪ್ರೀತಿ ಇಟ್ಕೊಂಡು ಮಾತಾಡಿರ್ತೀವಿ.
ಹೌದ್ರಿಪ್ಪ, ಬರುವ ಹೊತ್ನ್ಯಾಗು ಅಭಿಮಾನದಿಂದ ಬಂದರಿ ಇಬ್ಬರು.
ಬಂದೀವಿ.
ಹೌದು.
ಹುಚ್ಚಗೆ ಕೊಡ್ತೀನಂದ್ರೆ ನಾ ಏನು ಹುಚ್ಚಗೆ ಕೊಡಂಗಿಲ್ಲ.
ಹೌದು.
ಹುಳುಕಕ್ಕೆ ಕೊಡ್ತೀನಂದ್ರೆ ನಾ ಏನು ಹುಳುಕಗೂ ಕೊಡಂಗಿಲ್ಲ.
ಹೌದು.
ಅಗದಿ ಒಳ್ಳೆ ಮನೆತನ ನೋಡಿ ಕೊಡುನು ಅಂತಕ್ಕಂಥ ಮಾತನ್ನು ಹೇಳಿ
ಒಂದು ಚಾಲ್ ಹಾಡಿ.
ಗುರು ಶಿಷ್ಯರ ವಿಷಯ
ಹಾ ಹಾ ಹಾ.
ನಡೆದ.
ಏ ನಡ್ದದಪ್ಪ, ನಡ್ದದ.
ನಮ್ಮ ಶಾಂತಕ್ಕ ಭಾಳ ಮಾತಾಡಂಗಿಲ್ಲ, ಒಂದೇ ಪಾಯಿಂಟ್.
ಮಾತಾಡ್ರಲ್ಲ.
ಗಪ್ರಿ.
ಏ ಕಿಟ್ನಪ್ಪ ನಾವು.
ಮಾಡೋಣ ಅಲ್ಲಿ ಸುಮ್ಮನೆ ಹೋರಿ. ಯಾಕ್ರಿ ಹಿಂಗೆ ಹೆಂಗೆ ಹೊತ್ತು ಹೊಂಟ್ಬೇಕು ಈ ನಮೂನಿ ಎಲ್ಲ?
ಹೌದ್ರಿ, ಜಾತ್ರೆನೇ ಈಗ ಚಲೋ ಇರ್ಲ ಇನ್ನು.
ಇರ್ಲಿಲ್ಲ, ಅವ್ರೊಂದಿಬ್ರು ಇರ್ತಾರ.
ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಕೂತಿದ್ರಿ.
ಹೌದು.
ಗುರು ಶಿಷ್ಯರ ವಾದ ನಡೆದದ.
ವಾದ ನಡ್ದದಿಪ್ಪ, ನಡ್ದದ.
ಶಾಂತಕ್ಕನು ಹೇಳಿದಳು,
ಏನಂತ್ರಿಪ್ಪ?
ಗುರು ಬೀರದೇವ್ರ ಕಾಲಾಗ ಮಾಳಿಂಗರಾಯ ದುಡ್ಕೊಂಡ.
ಏ ದುಡ್ಕೊಂಡ್ರಿಪ್ಪ.
ಖರೆ ಬೀರಪ್ಪ ಯಾನು ಕೊಟ್ಟಿಲ್ಲ, ಪರಮಾತ್ಮ ಕೊಟ್ಟತ್ತ.
ಹಾ ಹಾ.
ಖರೆ ಪರಮಾತ್ಮ ಕೊಡ್ಬೇಕಾದ್ರೆ ಹಂಗೆ ಕೊಡ್ತಾನೇನು?
ಏನ್ ಪುಕ್ಷಟಿ ಕೊಟ್ಟಿಲ್ಲಪ್ಪ ಅವನು.
ನಮ್ಮ ರೊಕ್ಕ ತಗೊಂಡ್ ನಾವು ಬ್ಯಾಂಕಿಗೆ ಹೋದ್ವಿ ಅಂದ್ರೆ SDFC ಬ್ಯಾಂಕಿಗೆ ಹೋಗ್ರಿ, ಇಂಡಿಯನ್ ಬ್ಯಾಂಕಿಗೆ ಹೋಗ್ರಿ, ಮಹಾರಾಷ್ಟ್ರ ಬ್ಯಾಂಕಿಗೆ ಹೋಗ್ರಿ.
ಹೌದು,
ನೀವು 10 ಲಕ್ಷ ರೂಪಾಯಿ ರೊಕ್ಕ ತೊಗೊಂಡ್ ಹೋದ್ವಿ ಅಂದ್ರೆ FD ಇಟ್ಟಿವಿ ಅಂದ್ರೆ ಅದಕ್ಕೆ ಬಡ್ಡಿ ಹಾಕಿ ತಿಂಗಳ ತಿಂಗಳ ನಮ್ಮ ಬಡ್ಡಿ ನಮಗೆ ಬರ್ತದ,
ಹೌದು. ನಮ್ಮ ರೊಕ್ಕ ನಮ್ಮ ಬಡ್ಡಿಗೆ ನಮ್ಗ ಕೊಡ್ತಾರ ಅವ್ರು.
ಬರ್ತದ.
ಹೌದು.
ಹೆಂಗ್ ಬ್ಯಾಂಕಿಗೆ ಹೋದಾಗ ನಮ್ಮ ರೊಕ್ಕದಿಂದ ನಮ್ಮ ಬಡ್ಡಿ ನಮಗೆ ಹೆಂಗ್ ಸಿಗ್ತದೋ ಹಂಗ ಗುರು ಅಂತಕ್ಕಂಥ ಬ್ಯಾಂಕಿನಾಗ ಮಾಳಿಂಗರಾಯ ಹೋಗಿ ತನ್ನ ಪುಣ್ಯದ ಬಲ ಭಕ್ತಿ ಫಲ ಇಟ್ಟಾನಂತೇಳಿ ಪರಮಾತ್ಮ ಅದ್ರ ಬಡ್ಡಿ ಅದ್ರ ಗಂಟ ಅವನಿಗೆ ಹೊಳ್ಳಿ ಕೊಟ್ಟಾನ.
ಹೌದು. ಹೌದು, ಚುಕ್ತಾ ಮಾಡ್ಯಾನ. ವರ್ಷಕ್ಕೊಮ್ಮೆ ಚುಕ್ತಾ.
ಗುರುವಿನ ಕಾಲಾಗ ದುಡಿದಿರ್ಲಿಕ್ಕಂದ್ರ ಅವ ಏನ್ ಕೊಡ್ತಿದ್ದ?
ಹ್ಞೂ, ಏನೂ ಕೊಡ್ತಿದ್ದಿಲ್ಲ.
ಕೊಡಕ್ ಆಗ್ತಿದ್ದಿಲ್ಲ.
ಹೌದು.
ಇದಕ್ಕಿರ್ಲಿ ಇನ್ನೊಂದು 4 ನುಡಿ ಕೇಳ್ಬೇಕು ಅನ್ನೋದು ಅಪೇಕ್ಷೆದ ಜನರದ.
ಚಾಲ್ ಹಾಡಿ ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳ್ರಿ.
ಓಕೆ.
ನಂದಿಕುರಳಿ ಗ್ರಾಮದ ತಾವೆಲ್ಲ ಸಮಸ್ತ ಬಂಧುಗಳು ಬಹಳ ವಿಶೇಷವಾಗಿ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ವೇದಿಕೆಯನ್ನು ಕಾರ್ಯಕ್ರಮ ಮಳಿ ಬಂದ್ರೂ ಕೂಡ ನಡೆಯುವಂಥ ಒಂದು ವೇದಿಕೆ ತಯಾರು ಮಾಡಿದ್ರಿ.
ಏ ಬಂದಾರಿಪ್ಪ. ಹೌದು. ಹೌದು. ಏ ಮಾಡ್ಯಾರಿಪ್ಪ.
ಮತ್ತೊಮ್ಮೆ ತಮಗೆಲ್ಲರಿಗೂ ವಂದನೆಗಳನ್ನು ಹೇಳಿ 4 ನುಡಿ ಕ್ಯಾಲಿ ಹಾಡ್ತೀವಿ.
ಹೇಳಿ
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತು ಕೇಳಬೇಕಾಗಿ ತಮ್ಮಲ್ಲಿ ಕಳಕಳ ವಿನಂತಿರೋದು.
ಓಕೆ.
ಮಾಯಪ್ಪನ ಬರ್ರಿ.
ಹೇಳ್ತಿದ್ವು.